ಮಾತಾಡ್ತೀಯ ರಕ್ಷಿತಾ?
ಯಾವಾಗ ಕ್ಯಾಪ್ಟನ್ ಆಗ್ತೀನಿ ಅಲ್ವಾ, ಆ ಎಕ್ಸ್ಪೀರಿಯನ್ಸ್ ಅಲ್ಲಿ ಆ ಮನುಷ್ಯಗೆ ನೋಡಿ ನೋಡಿ ಒಂದೊಂದು ರೂಲ್ಸ್, ಹೊಸ ಹೊಸ ರೂಲ್ಸ್ ಬರುತ್ತೆ.
ಒಂದ್ ನಿಮಿಷ, ಈ ಡೈಲಾಗ್ ಇದೆಯಲ್ಲ, ಫಸ್ಟ್ ವೀಕ್ ಸೂಟ್ ಆಗುತ್ತೆ. ಬಟ್ ಆಲ್ರೆಡಿ ನೀನ್ ಎಲ್ಲಾ ನೋಡ್ಬಿಟ್ಟಿದ್ಯಾ, ನಿಂಗೆ ಒಂದ್ ಐಡಿಯಾ ಬಂದಿರುತ್ತಲ್ವಾ, ಹಿಂಗ್ ಮಾಡ್ಬೇಕು ನಾನು, ನಾನ್ ಕ್ಯಾಪ್ಟನ್ ಆದ್ರೆ ಹಂಗ್ ಮಾಡ್ಬೇಕು ಅಂತ ಐಡಿಯಾ ಇಲ್ವಾ?
ಕಿಚನ್ ಅಲ್ಲೇ ಒಂದ್ ರೂಲ್ ತಗೋ, ಕಿಚನ್ ಅಲ್ಲೇ ಒಂದ್ ರೂಲ್ ತಗೋ ಅಲ್ವಾ?
ಯೋಚನೆನೇ ಮಾಡಿಲ್ವಾ ನೀನು? ಆಯ್ತು, ಇಲ್ಲೇ
ಇಲ್ಲಿ ನೋಡಿದ್ಯಾ ನೀನ್ ಹೆಂಗ್ ನಡೀತಾ ಇದೆ ಅಂತ?
ಹೇಳು.
ಹೇಳೀಗ.
ಫಸ್ಟ್ ವೀಕ್ ಅಲ್ಲ ಡೈಲಾಗ್ ಸೂಟ್ ಆಗತ್ತೆ. ಇದು ಫಸ್ಟ್ ವೀಕ್ ಅಲ್ಲ, 10 ವೀಕ್ಸ್ ಆಯ್ತು, ನೀನ್ ನೋಡ್ಕೊಂಡ್ ಬಂದಿದ್ಯಾ ಎಲ್ಲ.
ನಾನು ಹೇಳ ಏನೇ
ಇಲ್ಲ, ನನ್ಗೆ ಕ್ಯಾಪ್ಟನ್ ಆಗ್ಲಿಕ್ಕೆ ಇಲ್ಲ, ಸಾರಿ.
ಆಗಲ್ವಾ? ಬಿಗ್ ಬಾಸ್, ಇವಳು ಕ್ಯಾಪ್ಟನ್ ಆಗೋಕ್ ಇಷ್ಟ ಇಲ್ವಂತೆ, ಇವಳ ಓಟದಿಂದ ಆಚೆ
ಯಾಕೋ?
ನಾನು ಕ್ಯಾಪ್ಟನ್ ಆಗ್ಲಿಕ್ಕೆ ಇಲ್ಲ, ಬಟ್ ನನ್ಗೆ ಕ್ಯಾಪ್ಟನ್ ಆಗ್ಲಿಕ್ಕೆ
ಇಡ್ತಾ ಇದೀನಿ.
ಉಂಟು.
ಆಗ್ ನನ್ಗೆ ಕ್ಯಾಪ್ಟನ್ ಆಗ್ಲಿಕ್ಕೆ ಅವಕಾಶ ಕೊಡಿ, ಯಾಕೆಂದ್ರೆ ನನ್ಗೆ ಕೂಡ ರೆಸ್ಪಾನ್ಸಿಬಿಲಿಟಿ ಗೊತ್ತ ಆಗ್ಬೇಕು. ಆಕ್ಚುಲಿ ಕ್ಯಾಪ್ಟನ್ಶಿಪ್ ಹೇಗೆ ಇರುತ್ತೆ, ನಾನು ಹೇಗ ಆನ್ the flow ಬದಲಾವಣೆ ತಕೊಂಡ್ ಬರ್ತೀನಿ ಅಂತ.
ಹಾ, ಇದನ್ನೇ ಕೇಳಿದ್ದು. ನೀನ್ ಯಾವತ್ತೂ ಯೋಚನೆ ಮಾಡಿಲ್ವಾ?
ಇಲ್ಲ, ಇಲ್ಲ,
ಓಕೆ, ನಾನ್ ಕ್ಯಾಪ್ಟನ್ ಆದ್ರೆ ಈ ತರ ಮಾಡ್ತೀನಿ ಅಂತ ಯೋಚನೆ ಮಾಡಿಲ್ವಾ?
ಇಲ್ಲ, ಯೋಚನೆ ಮಾಡ್ಲೇ ಇಲ್ಲ. ಇಲ್ಲ, ನಾನು ಯೋಚನೆ ಮಾಡ್ಲಿಲ್ಲ.
ಮಾಡಿಲ್ವಾ? ಹಂಗಾರೆ ನೀನ್ ಕ್ಯಾಪ್ಟನ್ ಆಗಲ್ಲ ಬಿಡು, ಆದ್ರೂ ಯೂಸ್ ಇಲ್ಲ.
ಯಾಕ್ ಮಾಡಿಲ್ಲ?
ನೀನ್ ತರೋ ಬದಲಾವಣೆ ಹೇಳು.
ಯಾಕೆಂದ್ರೆ ಕ್ಯಾಪ್ಟನ್ ಕೂಡ ಒಂದು ನಾರ್ಮಲ್ಲೇ.
ಆಯ್ತು, ಇವಾಗ ಒನ್ ಡೇ ತಗೋ, ನಾಳೆ ನನ್ಗೆ ಹೇಳು.
ಅಂದ್ರೆ
ಹೇಳಲ್ಲ, ಹೇಳಲ್ಲ, ಆಗಲ್ಲ, ಹೇಳಲ್ಲ.
ಹೇಳಲ್ಲ,
ನಾನ್ ನಿಮ್ಗೆ ಎಂತಂತ ಹೇಳಿ, ಕ್ಯಾಪ್ಟನ್ ಆಗಿದ್ರೆ ಎಂತ ಮಾಡ್ತೀರಂತ ಎಂತ ಮಾಡ್ಬೇಕು?
ನಾ ಹೇಳಲ್ಲ. My problem is my problem.
ನಾವು ಒಂದು ಬದುಕ್ತಾ ಇದೀವಿ, ಒಂದು ನನ್ನ ಹತ್ರ ಒಂದು ಟ್ಯಾಗ್ ಉಂಟು ಕ್ಯಾಪ್ಟನ್
ನಾವೇ ಸತ್ತಾಗಿದೀವಾ?
ಲೋ, ಅದು ಬೇರೆ ಕಣೋ.
ಅಂತ.
ನೀನ್ ಇವಾಗ ಇಲ್ಲಿ ಮನೆ ರೆಸ್ಪಾನ್ಸಿಬಿಲಿಟಿಗೆ ಅಂತ ಆಗ್ಲೇಬೇಕು ಕ್ಯಾಪ್ಟನ್, ರೂಲ್ ಅದು.
ಹೌದು, ಬಟ್ ನಾನ್ ನಿಮ್ಗೆ ಹೇಳ, ಕ್ಯಾಪ್ಟನ್ ಒಂದ್ಸತಿ ಸಿಕ್ ನಂತರನೇ ನನ್ಗೆ ರೂಲು ಮಾಡ್ಲಿಕ್ಕೆ ಆಗುತ್ತೆ.
ಹಾ, ಬಟ್ ಇದು ಹೊಸ ಗೇಮ್ ಅಲ್ವಲ್ಲ, ಆಲ್ರೆಡಿ ಎಲ್ಲಾರು ಆಟ ಆಡ್ತಾ ಇದ್ದೀರಾ 10 ವಾರದಿಂದ.
Rule
ಸೊ ನನ್ಗೆ ಎಂತ ಚೇಂಜ್ ಮಾಡ್ಲಿಕ್ಕೆ ಇಲ್ಲ, ಜಸ್ಟ್ ಒಂದು
ನೀನು ಗೇಮ್ ಅಲ್ಲಿ ಉಸ್ತುವಾರಿ ಚೇಂಜ್ ಮಾಡ್ಬೇಡ, ಮನೆ ಒಳಗೆ ಏನ್ ಚೇಂಜ್ ಮಾಡಿ? ಆ ಚೇರ್ನೆಲ್ಲ ಚೇಂಜ್ ಮಾಡ್ತೀಯಾ? ಇಲ್ಲ ಆ ಸೋಫಾ ಸೆಟ್ ಇಲ್ಲ ಹಾಕ್ಬಿಟ್ಟು ದಲಗಾಕ್ತೀಯಾ?
ಇಲ್ಲ. ನೀವೇ ಎಂತ ಚೇಂಜ್ ಮಾಡ್ತೀರಾ?
ನಾನ್ ನಿನ್ನನ್ ಕೇಳ್ತಾ ಇರೋದು.
ನಾನ್ ನಿನ್ನೇ ಚೇಂಜ್ ಮಾಡ್ತೀನಿ.
ನಮ್ ಯಾಕೆ ಹೇಳ್ತೀಯ? ನಮ್ಮ ಐಡಿಯಾ ಆಮೇಲೆ ನೀನ್ ಹೇಳ್ಬಿಟ್ರೆ, ಹ್ಞೂ ನಾನು ಅದೇ ಮಾಡ್ತೀನಿ, ನಾನು ನೀ ಫಸ್ಟ್ ಹೇಳು.
ಇಲ್ಲ, ನಾನು ಹೇಳಲ್ಲ, ನಾನು ಹೇಳಲ್ಲ. ನೀವು ನನ್ಗೆ ಐಡಿಯಾ ಕೊಟ್ಟಿದ್ರೆ ಕೂಡ ಎಂತ ಆಗುತ್ತೆ ಗೊತ್ತುಂಟಾ? ನೀವು ನನ್ಗೆ ಹೇಳಿದ್ರೆ ಹೌದದೇ ನನ್ನ ತಲೆಯಲ್ಲಿ ಬರುತ್ತಲ್ವಾ, ನನ್ನ ಬಾಯಲ್ಲಿ ಬರಲ್ಲ ಅದೇ.
ಮಾಡು, ಏನಪ್ಪಾ ನಿಮ್ ಪಾರ್ಟ್ನರು?
ಯಾಕೆಂದ್ರೆ somewhere I feel like no, ಇದೆ ಆಕ್ಚುಲಿ ನಾನು ನನ್ನ ಮನಸ್ಸಿಂದ ಅಲ್ಲ ಅಲ್ವಾ ಹೇಳುದು, ಸೊ ಅದೇ ಬರಲ್ಲ ಬಾಯಲ್ಲಿ.
ಅದಕ್ಕೆ ನಿನ್ ಮನ್ಸಿಂದ ಹೇಳೀಗ.
ಹೌದು, ನನ್ನ ಮನಸ್ಸಿಂದ ಸತ್ಯ ಹೇಳ್ತೀನಿ, ನಾನು ಕ್ಯಾಪ್ಟನ್ ಆಗಿದ್ರೆ ಎಂತ ಚೇಂಜಸ್ ಆಗಲ್ಲ, ಒಂದ್ ಸೇಮ್ ಹಂಗೇನೆ ಇರುತ್ತೆ. ಸಮ್ವೇರ್ ನನ್ಗೆ ಅನ್ಸಿದ್ರೆ ಲೈಕ್ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ, ಆ ಟೈಮಲ್ಲಿಯೇ ನನ್ಗೆ ಗೊತ್ತುಂಟು ನಾನು ಹೆಂಗ ಮಾಡ್ತೀನಿ ಅಂತ. ಅಂದ್ರೆ ನನ್ಗೆ ಕೂಡ ಗೊತ್ತಿಲ್ಲ ನಾನು ಹೆಂಗ ಮಾಡ್ತೀನಿ ಅಂತ.
ಎಕ್ಸಾಂಪಲ್, ನಾನು ಇನ್ನೊಂದ್ಸತಿ ಕ್ಯಾಪ್ಟನ್ ಆದ್ರೆ ಪ್ರತಿ ಒಂದು ಊಟಕ್ಕೂ ಚಪಾತಿ ಮಾಡಿಸ್ಕೊಡ್ತೀನಿ ಎಲ್ಲಾರ್ಗು ಅಂತ ನಾನು ಹೇಳ್ತೀನಿ. ಒಂದ್ ರೂಲ್ ಸುಮ್ನೆ ಎಕ್ಸಾಂಪಲ್ ಒಂದ್ ರೂಲ್.
ಅಯ್ಯೋ, ಅದೇ ಎಲ್ಲ ರೂಲು ಗೊತ್ತಾಯ್ತು, ಅದೇ ಎಲ್ಲ ರೂಲು ಹಂಗೆ ರೂಲ್ ಬರಲ್ಲ ಸರ್.
ಇವಳು ಇನ್ನೂ ನೆಕ್ಸ್ಟ್ ಲೆವೆಲ್ ಯೋಚಿಸ್ತಿದ್ದಾಳೆ.
ಏ, ರೂಲ್ ಮಾಡ್ಲೇಬೇಕು ನಿನ್ ಮನೆಯಲ್ಲಿ,
ಇದೇ ಎಲ್ಲ ಕನ್ಸಿಡರ್ಡ್, ಇದೇ ಎಲ್ಲ ಅದೇ ಒಂದು.
ಇಲ್ಲ ಅಂದ್ರೆ ಲಕ್ಸುರಿ ಬಜೆಟ್ ಬರಲ್ವಲ್ಲ. ನೀನ್ ಅದನ್ನು ಯೋಚನೆ ಮಾಡ್ಬೇಕಲ್ಲ.
ಬರೀ ಹಾಗಲಕಾಯಿನೇ ಮಾಡ್ಬೇಕು, ಬುಕ್ ಮಾಡ್ಬೇಕು, ಅದನ್ನ ಯಾರು ಚೇಂಜ್ ಮಾಡ್ತೀಯಾ? ಲಕ್ಸುರಿ ಬಜೆಟ್ ಬಟಾಟೆ ಹಾಗಲಕಾಯಿ.
ಹಂಗೆ ಅಲ್ಲ, ನಾನು ಕ್ಯಾಪ್ಟನ್ ಆಗಿದ್ರೆ ನಾನು ಕ್ಯಾಪ್ಟನ್ ಆದ ನಂತರನೇ ನನ್ಗೆ ಗೊತ್ತಾಗುತ್ತೆ ನಾನು ಎಂತೆಂತ ಮಾಡ್ಲಿಕ್ಕೆ ನನ್ಗೆ ಆಗುತ್ತೆ ಅಂತ. Because ನಾನು ಸ್ಪೋರ್ಟ್ಸ್ ಮಿನಿಸ್ಟರ್ ಇದ್ದೀನಿ ನನ್ನ ಸ್ಕೂಲ್ ಟೈಮ್ ಅಲ್ಲಿ, ಗೊತ್ತುಂಟಾ?
ಸ್ಕೂಲಲ್ಲೆಲ್ಲ ಈಗ ಹೇಳು.
ಸ್ಕೂಲ್ ಟೈಮ್ ಅಲ್ಲಿ
sports captain.
Sports minister,
Sports minister ಅಂದ್ರೆ ಸ್ಪೋರ್ಟ್ಸ್ ಕ್ಯಾಪ್ಟನ್ ರೀ.
ಸ್ಪೋರ್ಟ್ ಕ್ಯಾರ್ ಮಿನಿಸ್ಟರ್ ಅಲ್ವಲ್ಲ?
ಹಾ, ನನ್ನ ಅಂದ್ರೆ ನಾವು ಸ್ಪೋರ್ಟ್ಸ್ ಅಲ್ಲಿ ಇದ್ದೀವಿ ಅಲ್ವಾ, ನನ್ನೊಂದು ಡೆಪ್ಯೂಟಿ ಮಿನಿಸ್ಟರ್ ಇದ್ರೆ, ಹಾ, ರನ್ನಿಂಗ್ ಒಂದು ವರ್ಷ, ಬಟ್ ಜಾಸ್ತಿ ಇಲ್ಲ.
ಏನ್ ಸ್ಪೋರ್ಟ್ಸ್? ರನ್ನರ್.
ನಾವು ಎಂತ ಮಾಡುದು, ಟೀಚರ್ ಇರ್ಲಿಲ್ಲ ಅಂದ್ರೆ ನಾವು ಹೋಗುದು, ನೋಡುದು ಅಷ್ಟೇ. ಮತ್ತೆ ಸ್ಟೂಡೆಂಟ್ಸ್ ಎಲ್ಲರೂ ಕೆಳಗೆ ಹೋಗ್ತಾರಲ್ವಾ, ಮನೆಗೆ ಹೋಗುವಾಗ ನಾವು ಒಂದೊಂದು ಸ್ಟೇಜ್ ಅಲ್ಲಿ ನೋಡುದು, ನಿಂತ್ಕೊಳ್ಳುದು, ಮತ್ತೆ ಟೀಚರ್ಸ್ ಇರುವಾಗ ಕ್ಲಾಸ್ ರೂಮ್ ನೋಡುವುದು.
ಹೇಳು ಹೇಳು, ಗೊತ್ತಾಯ್ತು ಹೇಳು.
ಯಾವಾಗ ಯಾವಾಗ ನನ್ನ ಹೆಡ್ ಬರ್ತಾರಲ್ವಾ ಅವರು, ಕಲರ್ಫುಲ್ ಸ್ಕಾರ್ಫ್ ಅವರು, ಎಂತ ಹೆಸರೇ ಮರ್ತೋಗಿದ್ದೀನಿ, ಹೋಮ್ ಮಿನಿಸ್ಟರ್ ಆಗ್ಲಿ ಯಾರು ಯಾರು ಬರ್ತಾರೆ ಅವ್ರು ಹೇಳ್ತಾರೆ ಫೋರ್ತ್ ಸ್ಟ್ಯಾಂಡರ್ಡ್ ಕ್ಲಾಸ್ ಅಲ್ಲಿ ಅಲ್ಲಿ ಟೀಚರ್ ಇಲ್ಲ ಹೋಗಿ, ಹಂಗೆ ಎಲ್ಲ.
ಇವರು ಸ್ಕ್ವಾಡ್
ಮತ್ತೆ ಜಾಸ್ತಿ ಇಲ್ಲ, ಅದೇ ಬಿಡ್ಬಿಡಿ. ಬಟ್ ನನ್ಗೆ ಆಕ್ಚುಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಲ್ವಾ ಆಸ್ ಅ ಕ್ಯಾಪ್ಟನ್, ಸೊ ನನ್ಗೆ ಹೇಳಲಿಕ್ಕೆ ಆಗಲ್ಲ.
ನಮ್ಗೇನ್ ಎಕ್ಸ್ಪೀರಿಯನ್ಸ್ ಆಯ್ತಾ?
ಇಲ್ಲಿ ಯಾರಿಗೂ ಎಕ್ಸ್ಪೀರಿಯನ್ಸ್ ಇಲ್ಲ.
ಹೇಳ್ಬೇಡ ಬಿಡು, ಆಮೇಲೆ ಕಾಪಿ ಮಾಡ್ಬಿಡ್ತಾರೆ.
ಇವತ್ತು ನೀವು ಹೊರಗೆ ಕೇಳಿದ್ರೆ ನಾನು ಎಂತ ರೂಲ್ ಮಾಡ್ಬೋದಂತ, ನಾನು
ಹೊರಗಲ್ಲ, ಇವಾಗ ನಿಮ್ ಮನೇಲಿರೋದು, ಬಿಗ್ ಬಾಸ್ ಮನೆಯಲ್ಲಿ.
ಮನೆಯಲ್ಲಿ ಎಂತ ರೂಲ್ಸ್ ಇರುತ್ತೆ ಸರ್? ಮನೆಯಲ್ಲಿ ಯಾವ್ದು ರೂಲ್ಸ್ ಇರಲ್ಲ ಆಕ್ಚುಲಿ.
ಯಾಕಿಲ್ಲ?
ಹಂಗಾರೆ ಈ ಮೈಕೆಲ್ಲ ರೂಲ್ಸ್ ಅಲ್ವಾ?
ರೂಲ್ಸ್ ಬ್ರೇಕ್ ಮಾಡಬಾರ್ದು ಅಂತಾನೆ ಅಲ್ವಾ ಲಕ್ಸುರಿ ಐಟಮ್?
ಅದೇ ಎಲ್ಲ ರೂಲ್ಸಾ?
ಮೈಕೆಲ್ಲ ರೂಲ್ಸ್ ಅಲ್ವಾ? ನಿದ್ದೆ ಮಾಡೋದು ರೂಲ್ಸ್ ಅಲ್ವಾ?
ಅಲೋ, ಬಂದಿಲ್ವಾ? ನಾಮಿನೇಟ್ ಆಗಿಲ್ವಾ ಡೈರೆಕ್ಟ್ ಆಗಿ ರೂಲ್ಸ್ ಬ್ರೇಕ್ ಮಾಡಿದ್ಕೆ?
ಅದೇ ನೀವು ಎಷ್ಟು ರೂಲ್ಸ್ ಕೂಡ ಮಾಡಿ ಜನರು ಬ್ರೇಕ್ ಮಾಡ್ತಾರೆ.
ಇವಳು ಹೇಳಲ್ಲ ಇವತ್ತು. Congratulation,
ಸರಿ.
Bigg Boss is rules.
good night.
<laughs>